ಸ್ನೇಹಿತರೆ, ಎಲ್ಲರಿಗೂ MGN YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಕರ್ನಾಟಕ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆಯಿಂದ ಭೂ ಒಡೆತನ ಯೋಜನೆಯಿಂದ ಸರ್ಕಾರದಿಂದ ಮಹಿಳೆಯರಿಗೆ ಕೃಷಿ ಭೂಮಿಯನ್ನ ಖರೀದಿ ಮಾಡಿ ನೋಂದಣಿಯನ್ನು ಕೂಡ ಮಾಡಿಕೊಡ್ತಾರೆ. 2 ಎಕರೆವರೆಗೂ ಜಮೀನನ್ನ ಖರೀದಿ ಮಾಡಿ ಸೊ ಅದನ್ನ ನೋಂದಣಿಯನ್ನ ಮಾಡಿಕೊಡ್ತಾರೆ. ಸೊ ಈ ಭೂಮಿಯನ್ನ ಖರೀದಿ ಮಾಡೋದಕ್ಕೆ 10 ಲಕ್ಷ ರೂಪಾಯಿ ಹಾಗೇನೆ 12.5 ಲಕ್ಷ ರೂಪಾಯಿ ಸಹಾಯಧನ ಸರ್ಕಾರದಿಂದ ಸಿಗುತ್ತೆ. ಅಂದ್ರೆ ಇಲ್ಲಿ ಉಚಿತವಾಗಿ ಸಿಗುತ್ತೆ ಅಂತಾನೆ ಹೇಳ್ಬೋದು ಭೂಮಿಯನ್ನ ಖರೀದಿ ಮಾಡೋದಕ್ಕೆ, ಕೃಷಿ ಭೂಮಿಯನ್ನ ಖರೀದಿ ಮಾಡೋದಕ್ಕೆ. ಸೊ ಈ ಒಂದು ಭೂ ಒಡೆತನ ಯೋಜನೆಗೆ ಮಹಿಳೆಯರಿಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಸರ್ಕಾರದಿಂದ ಇವಾಗ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಇವಾಗ ಅರ್ಜಿಯನ್ನು ಸಲ್ಲಿಸಬಹುದು. ಹಾಗಾದ್ರೆ ಸಾಲ ಮತ್ತೆ ಸಬ್ಸಿಡಿ ಯಾವ ರೀತಿ ಸಿಗುತ್ತೆ, ಇಲ್ಲಿ 12.5 ಲಕ್ಷ ರೂಪಾಯಿ ಯಾರಿಗೆ ಸಿಗುತ್ತೆ ಅಂತ ಕೂಡ ನಿಮ್ಗೆ ಹೇಳ್ತೀನಿ. ಸೊ ಹಾಗೆ ಅರ್ಹತೆ ಏನೇನು ಇರಬೇಕು, ಸಾಲ ಮತ್ತೆ ಸಬ್ಸಿಡಿ ಯಾವ ರೀತಿ ಸಿಗುತ್ತೆ, ಸೊ ಒಂದು ಕಂಡೀಷನ್ ಕೂಡ ಇದೆ, ಆ ಒಂದು ಕಂಡೀಷನ್ ಏನು ಅಂತಾನು ಹೇಳ್ತೀನಿ. ಮತ್ತೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ದಾಖಲೆಗಳು ಏನೇನ್ ಬೇಕಾಗುತ್ತೆ, ಎಲ್ಲಿ ಮತ್ತೆ ಹೇಗೆ ಅರ್ಜಿಯನ್ನು ಸಲ್ಲಿಸಬೇಕು, ಕೊನೆಯ ದಿನಾಂಕ ಯಾವಾಗ, ಹಾಗೇನೆ ನಿಗಮಗಳು ಯಾವ ಯಾವ ನಿಗಮದ ಕಡೆಯಿಂದ ಈ ಒಂದು ಸಾಲ ಮತ್ತೆ ಸಬ್ಸಿಡಿ ಅಂದ್ರೆ ಸಹಾಯಧನ ಸಿಗುತ್ತೆ ಅಂತ ನೋಡೋಣ. ಇಲ್ಲಿ ಸಾಲನು ಕೂಡ ಇರುತ್ತೆ, ಹಾಗೇನೆ ಇಲ್ಲಿ 10 ಲಕ್ಷ ರೂಪಾಯಿ ಇಂದ 12.5 ಲಕ್ಷ ರೂಪಾಯಿ ಸಹಾಯಧನ ಅಂದ್ರೆ ಉಚಿತವಾಗಿ ಸಬ್ಸಿಡಿಯನ್ನು ಕೂಡ ಸಿಗುತ್ತೆ. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ, ಅರ್ಧದಲ್ಲಿ ಸ್ಟಾಪ್ ಮಾಡದೆ ವಿಡಿಯೋವನ್ನ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಸೊ ನಿಮ್ಗೆ ಫುಲ್ಲಿ ಇನ್ಫಾರ್ಮೇಶನ್ ಗೊತ್ತಾಗುತ್ತೆ. ಸೊ ಓಕೆನಾ? ಸೊ ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನ ಪಡೆಯೋದಕ್ಕೆ. ಮತ್ತೆ ಮಾಹಿತಿ ಇಷ್ಟ ಆದ್ರೆ ನಿಮ್ಗೆ ಒಂದು ಲೈಕ್ ಅನ್ನ ಕೊಡೋದನ್ನ ಮರಿಬೇಡಿ. ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಓಕೆ ಸ್ನೇಹಿತರೆ, ಈ ಒಂದು ಭೂ ಒಡೆತನ ಯೋಜನೆ ಅಡಿಯಲ್ಲಿ ಸೊ ಯಾವ ರೀತಿ ಸಾಲ ಮತ್ತೆ ಸಬ್ಸಿಡಿ ಸಿಗುತ್ತೆ ಅನ್ನೋದನ್ನ ನೋಡೋಣ. ಸಾಲ ಮತ್ತೆ ಸಬ್ಸಿಡಿ ನೀವು ಇಲ್ಲಿ ನೋಡ್ತಿರ್ಬೋದು, 50% ಸಾಲ ಇರುತ್ತೆ. ಅಂದ್ರೆ ಆ ಒಂದು ಜಮೀನಿನ ಬೆಲೆ ಏನಿರುತ್ತೆ ಆ ಒಂದು ಜಮೀನಿನ ಬೆಲೆಯಲ್ಲಿ 50% ಸಾಲವನ್ನ ನೀವು ಮರುಪಾವತಿ ಮಾಡ್ಬೇಕಾಗಿರುತ್ತೆ. ಇನ್ನು 50% ಸಬ್ಸಿಡಿ ಅಂದ್ರೆ ಸರ್ಕಾರದಿಂದ ಅಂದ್ರೆ ನಿಗಮದ ಕಡೆಯಿಂದ ಈ 50% ಸಹಾಯಧನ ಸಿಗುತ್ತೆ. ಸೊ ಎಕ್ಸಾಂಪಲ್ಗೆ ನೀವು ಇಲ್ಲಿ ನೋಡ್ತಿರ್ಬೋದು, ಆ ಒಂದು ಜಮೀನಿನ ಬೆಲೆ 20 ಲಕ್ಷ ರೂಪಾಯಿ ಇದೆ ಅಂದ್ರೆ ಅದರಲ್ಲಿ 10 ಲಕ್ಷ ರೂಪಾಯಿ ಸಾಲ ಆಗುತ್ತೆ. ಅಂದ್ರೆ 50% ಸಾಲ ಆಗುತ್ತೆ. 20 ಲಕ್ಷ ರೂಪಾಯಲ್ಲಿ 50% ಅಂದ್ರೆ 10 ಲಕ್ಷ ರೂಪಾಯಿ ಸಾಲ ಆಗುತ್ತೆ. ಅದೇ ರೀತಿಯಾಗಿ ಇನ್ನ ಉಳಿದಂತಹ 10 ಲಕ್ಷ ರೂಪಾಯಿ ಸಬ್ಸಿಡಿ ಅಂದ್ರೆ ಸಹಾಯಧನ ಸರ್ಕಾರದಿಂದ ಅಂದ್ರೆ ನಿಗಮದ ಕಡೆಯಿಂದ ನಿಮಗೆ ಅಂದ್ರೆ ನಿಮ್ಮ ಪರವಾಗಿ ಕೊಡ್ತಾರೆ. ಇದನ್ನು ನೀವು ಮತ್ತೆ ಮರುಪಾವತಿ ಮಾಡುವಂತಹ ಅವಶ್ಯಕತೆ ಇರೋದಿಲ್ಲ. ನೀವು 20 ಲಕ್ಷ ರೂಪಾಯಿ ಜಮೀನಿನ ಬೆಲೆಯಲ್ಲಿ 10 ಲಕ್ಷ ರೂಪಾಯಿ ಸಹಾಯಧನ ಸಿಗುತ್ತೆ. ಇನ್ನು 10 ಲಕ್ಷ ರೂಪಾಯಿ ಮಾತ್ರ ನೀವು ಮರುಪಾವತಿಯನ್ನ ಮಾಡಬೇಕಾಗುತ್ತೆ. ನೆಕ್ಸ್ಟ್ ನೀವು ಇಲ್ಲಿ ನೋಡ್ತಿರ್ಬೋದು, ಎರಡನೇದಾಗಿ ಜಮೀನಿನ ಬೆಲೆ 25 ಲಕ್ಷ ರೂಪಾಯಿ ಇದ್ರೆ ಅದರಲ್ಲಿ 50% 12.5 ಲಕ್ಷ ರೂಪಾಯಿ ನಿಮ್ಗೆ ಸಾಲ ಸಾಲ ಆಗುತ್ತೆ. ಇನ್ನು ಉಳಿದಂತಹ 12.5 ಲಕ್ಷ ರೂಪಾಯಿ ನೀವು ಇದನ್ನ ಮರುಪಾವತಿ ಮಾಡುವಂತಹ ಅವಶ್ಯಕತೆ ಇರೋದಿಲ್ಲ. ಉಳಿದಂತಹ 12.5 ಲಕ್ಷ ರೂಪಾಯಿ ಇದು ಸಬ್ಸಿಡಿ ರೂಪದಲ್ಲಿ ಅಂದ್ರೆ ಸಹಾಯಧನ ರೂಪದಲ್ಲಿ ನಿಮ್ಗೆ ಸಿಗುತ್ತೆ. ಅಂದ್ರೆ ಇದು ಸರ್ಕಾರವನ್ನ ಕೊಡುತ್ತೆ, ಅಂದ್ರೆ ನಿಗಮದ ಕಡೆಯಿಂದ ಕೊಡ್ತಾರೆ. ಉಳಿದಂತಹ 50% ಸಾಲ ಏನಿರುತ್ತೆ, 50% ಸಾಲಕ್ಕೆ 6% ಬಡ್ಡಿ ದರ, ಅಂದ್ರೆ ಇಂಟ್ರೆಸ್ಟ್ 6% ಬಡ್ಡಿ ದರದೊಂದಿಗೆ ನೀವು ಉಳಿದಂತಹ 50% ಸಾಲವನ್ನ ನೀವು ಮರುಪಾವತಿ ಮಾಡ್ಬೇಕಾಗುತ್ತೆ. ಇಲ್ಲಿ ಸಾಲ ಮತ್ತೆ ಸಬ್ಸಿಡಿ ಫಿಕ್ಸ್ಡ್ ಆಗಿರೋದಿಲ್ಲ. ಸೊ ಓಕೆನಾ, ಇಷ್ಟೇ ಸಿಗುತ್ತೆ ಅಂತ ಹೇಳೋದಕ್ಕೆ ಆಗುದಿಲ್ಲ. ಸೊ ನೀವು ಖರೀದಿ ಮಾಡುವಂತಹ ಅಂದ್ರೆ ಈ ಒಂದು ಯೋಜನೆ ಅಡಿಯಲ್ಲಿ ಖರೀದಿ ಮಾಡುವಂತಹ ಕೃಷಿ ಭೂಮಿ ಏನಿರುತ್ತೆ, ಆ ಒಂದು ಕೃಷಿ ಭೂಮಿ ಎಷ್ಟಿರುತ್ತೆ, ಎಷ್ಟು ಎಕರೆ ಇರುತ್ತೆ. ಇಲ್ಲಿ 2 ಎಕರೆ ಜಮೀನನ್ನ ಮಂಜೂರು ಮಾಡಿ ಕೊಡ್ತಾರೆ. ಆ 2 ಎಕರೆ ಒಳಗಡೆ ಎಷ್ಟಾದ್ರೂ ಸಾಲ ಆ ಒಂದು ಜಮೀನಿಗೆ ತಕ್ಕಂತೆ, ಆ ಒಂದು ಜಮೀನಿನ ಅಳತೆಗೆ ತಕ್ಕಂತೆ ಸೊ ಇಲ್ಲಿ ಸಾಲ ಮತ್ತೆ ಸಬ್ಸಿಡಿ ಡಿಪೆಂಡ್ ಆಗುತ್ತೆ. ಸೊ ಆ ಒಂದು 2 ಎಕರೆ ಜಮೀನಿನ ಒಳಗಡೆ ಎಷ್ಟಾದ್ರೂ ಸಾಲ ಆಗ್ಲಿ, ಎಕ್ಸಾಂಪಲ್ಗೆ ಒಂದು 5 ಲಕ್ಷ ರೂಪಾಯಿ ಆ ಒಂದು ಜಮೀನನ್ನ ಖರೀದಿ ಮಾಡೋದಕ್ಕೆ ಆಯ್ತು ಅಂತಂದ್ರೆ, ಆ ಒಂದು ಜಮೀನಿನ ಬೆಲೆ 5 ಲಕ್ಷ ರೂಪಾಯಿ ಆಯ್ತು ಅಂತಂದ್ರೆ ಅದರಲ್ಲಿ 50% ಸಾಲ ಮತ್ತೆ ಉಳಿದಂತಹ 50% ಸಬ್ಸಿಡಿ ಅಂದ್ರೆ ಸಹಾಯಧನ ರೂಪದಲ್ಲಿ ಸಿಗುತ್ತೆ. ಸೊ ಇದರಲ್ಲಿ 2.5 ಲಕ್ಷ ರೂಪಾಯಿ ಮಾತ್ರ ನೀವು ಸಾಲ ಇರುತ್ತೆ. ಇನ್ನು 2.5 ಲಕ್ಷ ರೂಪಾಯಿ ಸರ್ಕಾರದಿಂದ ಸೊ ಇದನ್ನ ಉಚಿತವಾಗಿ ಇಲ್ಲಿ ಕೊಡ್ತಾರೆ. ಅಂದ್ರೆ ಅದನ್ನ ನೀವು ಮರುಪಾವತಿ ಮಾಡುವಂತಹ ಅವಶ್ಯಕತೆ ಇರೋದಿಲ್ಲ. ಇದಿಷ್ಟು ಸಾಲ ಮತ್ತೆ ಸಬ್ಸಿಡಿ ಬಗ್ಗೆ ಆಯ್ತು. ಇನ್ನು ನೆಕ್ಸ್ಟ್ 12.5 ಲಕ್ಷ ರೂಪಾಯಿ ಸಹಾಯಧನ ಅಂದ್ರೆ ಸಬ್ಸಿಡಿ ಯಾರಿಗೆ ಸಿಗುತ್ತೆ ಅಂತ ನೋಡೋದಾದ್ರೆ ಇಲ್ಲಿ 4 ಜಿಲ್ಲೆಯವರಿಗೆ ಸಿಗುತ್ತೆ. ಮೊದಲನೇದಾಗಿ ಬೆಂಗಳೂರು ನಗರ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ, ಹಾಗೇನೆ ರಾಮನಗರ ಜಿಲ್ಲೆ. ಈ 4 ಜಿಲ್ಲೆಯವರಿಗೆ 12.5 ಲಕ್ಷ ರೂಪಾಯಿ ಸಬ್ಸಿಡಿ ಸಿಗುತ್ತೆ. ಇನ್ನು ಉಳಿದಂತಹ ಜಿಲ್ಲೆಗಳಿಗೆ 10 ಲಕ್ಷ ರೂಪಾಯಿವರೆಗೂ ಇಲ್ಲಿ ಸಬ್ಸಿಡಿ ಅಂದ್ರೆ ಸಹಾಯಧನ ಸಿಗುತ್ತೆ. ನೆಕ್ಸ್ಟ್ ಅರ್ಹತೆ ಏನೇನಿರ್ಬೇಕು ಅಂತ ನೋಡೋಣ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ. ಸೊ ಮೊದಲನೇದಾಗಿ ಪರಿಶಿಷ್ಟ ಜಾತಿಗೆ ಸೇರಿದವರಾಗಿರ್ಬೇಕು. ಸೊ ಪರಿಶಿಷ್ಟ ಜಾತಿಯವರು ಆಗಿರ್ಬೇಕು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ. ನೆಕ್ಸ್ಟ್ ಕರ್ನಾಟಕದ ಕಾಯಂ ನಿವಾಸಿಯಾಗಿರ್ಬೇಕು, ಅಂದ್ರೆ ಕರ್ನಾಟಕದವರಾಗಿರ್ಬೇಕು ಅವರು. ನೆಕ್ಸ್ಟ್ ಮಹಿಳಾ ಕೃಷಿ ಕಾರ್ಮಿಕರಾಗಿರ್ಬೇಕು, ಅಂದ್ರೆ ಮಹಿಳೆಯರಾಗಿರ್ಬೇಕು ಅವರು, ಕೃಷಿ ಕಾರ್ಮಿಕರಾಗಿರ್ಬೇಕು, ಅಂದ್ರೆ ಕೃಷಿಗೆ ಸಂಬಂಧಪಟ್ಟ ಕಾರ್ಮಿಕರಾಗಿರ್ಬೇಕು ಅವರು. ನೆಕ್ಸ್ಟ್ ಅರ್ಜಿಯನ್ನ ಯಾರು ಸಲ್ಲಿಸ್ತಾರೆ ಅವರ ಹೆಸರಿನಲ್ಲಿ ಆಗ್ಲಿ ಅಥವಾ ಅವರ ಕುಟುಂಬದ ಹೆಸರಿನಲ್ಲಿ ಆಗ್ಲಿ ಯಾವುದೇ ಕೃಷಿ ಭೂಮಿ ಇರಬಾರ್ದು. ಕೃಷಿ ಭೂಮಿ ಇದ್ರೆ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಅವಕಾಶ ಇರೋದಿಲ್ಲ. ಸಲ್ಲಿಸಿದ್ರು ಕೂಡ ಮುಂದಿನ ದಿನಗಳಲ್ಲಿ ಅದು ರದ್ದಾಗುವಂತಹ ಸಾಧ್ಯತೆ ಇರುತ್ತೆ. ನೆಕ್ಸ್ಟ್ ಅರ್ಜಿ ಸಲ್ಲಿಸುವವರು ಅಥವಾ ಅವರ ಕುಟುಂಬದ ಸದಸ್ಯರು ಸರ್ಕಾರಿ ಅಥವಾ ಅರೆ ಸರ್ಕಾರಿ ಕೆಲಸದಲ್ಲಿ ಇರಬಾರ್ದು. ಅಂದ್ರೆ ಅರ್ಜಿ ಸಲ್ಲಿಸುವಂತವರು ಮತ್ತೆ ಅವರ ಕುಟುಂಬದಲ್ಲಿ ಯಾವುದೇ ರೀತಿಯಾದಂತಹ ಸರ್ಕಾರಿ ಕೆಲಸದಲ್ಲಿ ಇರಬಾರ್ದು. ಅದು ಅರೆ ಸರ್ಕಾರಿ ಕೆಲಸ ಆಗಿರ್ಬೋದು ಅಥವಾ ಪರ್ಮನೆಂಟ್ ಸರ್ಕಾರಿ ಅಂದ್ರೆ ಗೌರ್ಮೆಂಟ್ ಕೆಲಸ ಆಗಿರ್ಬೋದು, ಯಾವುದೇ ಸರ್ಕಾರಿ ನೌಕರಿಯಲ್ಲಿ ಅಂದ್ರೆ ಕೆಲಸದಲ್ಲಿ ಇರಬಾರದು. ನೆಕ್ಸ್ಟ್ ಈ ಒಂದು ಯೋಜನೆಯಲ್ಲಿ ಒಂದು ಕಂಡೀಷನ್ ಕೂಡ ಇರುವಂತದ್ದು, ಆ ಕಂಡೀಷನ್ ತುಂಬಾ ಇಂಪಾರ್ಟೆಂಟ್. ನೀವು ಇಲ್ಲಿ ನೋಡ್ತಿರ್ಬೋದು, ಸಾಲ ಮತ್ತು ಸಹಾಯಧನ ಮಂಜೂರಾದ ನಂತರ ಅನರ್ಹ ಅಂತ ಅವ್ರೇನಾದ್ರೂ ಒಂದ್ ರೀತಿ ಅನರ್ಹರು ಅಂತ ಗೊತ್ತಾದ್ರೆ ಯಾವುದೇ ಒಂದು ಸಂದರ್ಭದಲ್ಲಿ ಅಥವಾ ಯಾವುದೇ ಒಂದು ಹಂತದಲ್ಲಿ ಆ ಒಂದು ಯೋಜನೆಯನ್ನ ಅವರಿಂದ ರದ್ದು ಮಾಡಲಾಗುತ್ತದೆ, ಅಂದ್ರೆ ಕ್ಯಾನ್ಸಲ್ ಮಾಡಲಾಗುತ್ತದೆ. ಸೊ ಇದಿಷ್ಟು ಅರ್ಹತೆ ಬಗ್ಗೆ ಆಯ್ತು. ಇನ್ನು ನೆಕ್ಸ್ಟ್ ದಾಖಲೆಗಳು ಏನಾಗುತ್ತೆ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಅಂತ ನೋಡೋಣ. ಮೊದಲನೇದಾಗಿ ಭಾವಚಿತ್ರ ಬೇಕಾಗುತ್ತೆ, ಅಂದ್ರೆ ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ. ನೆಕ್ಸ್ಟ್ ಜಾತಿ ಪ್ರಮಾಣ ಪತ್ರ, RD ಸಂಖ್ಯೆ ಇದ್ರೆ ಸಾಕು. ಸೊ ಅಂದ್ರೆ ಇಲ್ಲಿ ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ಆದಾಯ ಪ್ರಮಾಣ ಪತ್ರ ಅಂದ್ರೆ ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗುತ್ತೆ, ಅದರಲ್ಲಿ RD number ಇರಬೇಕು. ಸೊ RD number ಇಲ್ಲ ಅಂತಂದ್ರೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಆಗೋದಿಲ್ಲ. RD number ಇಲ್ಲ ಅಂತಂದ್ರೆ ನೀವು ಅದನ್ನ ರಿನ್ಯೂವಲ್ ಮಾಡಿಸ್ಕೊಳ್ಳಿ. ಸೊ ಓಕೆನಾ, ಕ್ಯಾಸ್ಟ್ ಅಂಡ್ ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗುತ್ತೆ, ಅದರಲ್ಲಿ RD number ಇರಬೇಕು. ನೆಕ್ಸ್ಟ್ ಆಧಾರ್ ಕಾರ್ಡ್ ಬೇಕಾಗುತ್ತೆ. ನೆಕ್ಸ್ಟ್ ಕೃಷಿ ಕಾರ್ಮಿಕರ ದೃಢೀಕರಣ ಪತ್ರ ಬೇಕಾಗುತ್ತೆ. ಸೊ ಇಷ್ಟು ಈ ದಾಖಲೆಗಳು ಇದ್ದರೆ ಸಾಕು, ಈ ಒಂದು ಯೋಜನೆಗೆ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ನೆಕ್ಸ್ಟ್ ಎಲ್ಲಿ ಅರ್ಜಿಯನ್ನ ಸಲ್ಲಿಸಬೇಕು ಅಂತ ನೋಡೋದಾದ್ರೆ ಸೇವಾ ಸಿಂಧು ಪೋರ್ಟಲ್ ಮುಖಾಂತರ, ಆನ್ಲೈನ್ ಮುಖಾಂತರ ನೀವು ಅರ್ಜಿನ ಸಲ್ಲಿಸಬೇಕಾಗುತ್ತೆ. ಸ್ವತಃ ನೀವೇ ನಿಮ್ಮ ಮೊಬೈಲ್, ಲ್ಯಾಪ್ಟಾಪ್ ಅಥವಾ ಕಂಪ್ಯೂಟರ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬಹುದು. ಅಥವಾ ಸೇವಾ ಕೇಂದ್ರಗಳು ಗ್ರಾಮ 1, ಕರ್ನಾಟಕ 1, ಬೆಂಗಳೂರು 1 ಈ ಒಂದು ಸೇವಾ ಕೇಂದ್ರಗಳಲ್ಲೂ ಕೂಡ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ನೀವೇ ಸ್ವತಃ ಅರ್ಜಿಯನ್ನ ಸಲ್ಲಿಸಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಸೇವಾ ಸಿಂಧು ಪೋರ್ಟಲ್ ನ ಒಂದು ವೆಬ್ಸೈಟ್ ಲಿಂಕ್ ಕೊಟ್ಟಿರ್ತೀನಿ. ಆ ಒಂದು ವೆಬ್ಸೈಟ್ ಮುಖಾಂತರ ನೀವು ಆಧಾರ್ ಮೂಲಕ ಲಾಗಿನ್ ಆಗ್ಬಿಟ್ಟು ನೀವು ಆ ಒಂದು ಯೋಜನೆಗೆ ಅಂದ್ರೆ ಭೂ ಒಡೆತನ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಇನ್ನು ನೆಕ್ಸ್ಟ್ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ ಯಾವಾಗ ಅಂತ ನೋಡೋದಾದ್ರೆ 10/10/2024 ಅಂದ್ರೆ ಅಕ್ಟೋಬರ್ 10ನೇ ತಾರೀಕು ಕೊನೆಯ ದಿನಾಂಕ ಆಗಿರುತ್ತೆ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ. ಎಕ್ಸ್ಟೆಂಡ್ ಆಗುತ್ತಾ, ಕೊನೆಯ ದಿನಾಂಕ ವಿಸ್ತರಣೆ ಆಗುತ್ತಾ, ಸದ್ಯಕ್ಕೆ ಯಾವುದೇ ಮಾಹಿತಿ ಇಲ್ಲ. ಸದ್ಯಕ್ಕೆ ಇರುವಂತದ್ದು 10/10/2024 ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ. ಇನ್ನು ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಏನಾದ್ರು ಬೇಕು ಅಂತಂದ್ರೆ, ಏನಾದ್ರು ಡೌಟ್ಸ್ ಅದನ್ನ ಕ್ಲಾರಿಟಿ ಮಾಡ್ಕೋಬೇಕು ಅಂತಂದ್ರೆ SC ST ಸಹಾಯವಾಣಿ ಅಂತ ಇರುತ್ತೆ. ಸೊ SC ST ಸಹಾಯವಾಣಿಗೆ ನೀವು ಕಾಲ್ ಮಾಡಿ ಹೆಚ್ಚಿನ ಇನ್ಫಾರ್ಮೇಶನ್ ಪಡ್ಕೋಬಹುದು. 9482300400 ಈ ಒಂದು ನಂಬರ್ಗೆ ಕಾಲ್ ಮಾಡಿ ನೀವು ಹೆಚ್ಚಿನ ಇನ್ಫಾರ್ಮೇಶನ್ ನ ಪಡ್ಕೋಬಹುದು ಸ್ನೇಹಿತರೆ. ಓಕೆ ಸ್ನೇಹಿತರೆ, ಕೊನೆಯದಾಗಿ ಯಾರೆಲ್ಲ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಆಸಕ್ತಿ ಇದ್ದೀರಾ, ಹಾಗೇನೆ ಯಾರೆಲ್ಲ ಅರ್ಹರಿದ್ದೀರಾ ಈ ಒಂದು ಯೋಜನೆಗೆ ಅಕ್ಟೋಬರ್ 10ನೇ ತಾರೀಕಿನ ಒಳಗಡೆ ಅರ್ಜಿಯನ್ನ ಸಲ್ಲಿಸಿ. ಸೊ ಇದ್ರ ಬಗ್ಗೆ ಏನೇ ಡೌಟ್ಸ್ ಇದ್ರು ಕಾಮೆಂಟ್ ಮಾಡಿ ತಿಳಿಸಿ, ಅದಕ್ಕೆ ಉತ್ತರ ಕೊಡುವ ಪ್ರಯತ್ನವನ್ನ ಮಾಡ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಿಮ್ಗೆ ಯೂಸ್ಫುಲ್ ಆಗಿದ್ರೆ ಒಂದು ಲೈಕ್ ಅನ್ನ ಕೊಡಿ. ಸೊ ಅದ್ರ ಮೂಲಕ ನೀವು ಸಪೋರ್ಟ್ ಮಾಡ್ಬೋದು. ಹಾಗೇನೆ ಶೇರ್ ಮಾಡಿ, ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಕೂಡ ಧನ್ಯವಾದಗಳು.